ತಿದ್ದಿ ತೀಡಿ ಸದ್ದೆ ಹೇಳುವೆ ನಿನಗ ಓದು ಶ್ರುತಿಗಾಳ. ಓಂನಾದ ಕಲೆ ಬಿಂದು ರೂಪದಿಂದ ಪ್ರಾಣಂಕೂರ. ಇದೇ ಮುಖ್ಯ ಮೊದಲ ತಂಗಿ ಜೀವದ ಜೀವಾಳ. ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯೋದು ನಿವಾಳ. ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯೋದು ನಿವಾಳ. ಅಜಡಾತ್ಮ ಆತ್ಮರಾಮ ಜಡದೇಹಕ್ಕ ಗಂಡ ಹವದು.
ಏನೈತ್ರಿ ಮುಂದ?
ಅಜಮಾಸ್ ಹೇಳುವುದಿಲ್ಲ ನಿನಗ ಶಾಶ್ವತ ಪ್ರಮಾಣ. ಆ ಅಖಂಡ ದ್ವೈತ ಮೂರ್ತಿ ತಂಗಿಯ ಆಗಿದೆ ನಿರ್ಮಾಣ. ಆ ಅಖಂಡ ಮೂರ್ತಿಗೆ ತಿಳಿಯಲಾರದು ಇವರ ಕಾನೂನ. ಸರ್ವಸಾಕ್ಷಿ ಅನಿಸಿದಂಥ ಸರ್ವ ವಸ್ತು ಸ್ವಯಂ ವಸ್ತು. ಸಾರ್ವಭೌಮ ಪಡೆದು ಪಡೆದ ಹಚ್ಚತಿ ನಿಶಾನ. ಉಪಮೆ ಇಲ್ಲ ಅವಾಗ ಜಗತ್ತದೊಳಗ ಯಾವ ಸಾಮಾನ. ಆ ಉಪಮೆ ಇಲ್ಲ ಅವನಿಗೆ ಜಗತ್ತದೊಳಗ ಯಾವ ಸಾಮಾನ. ಕಾಯ ತಯಾರಾದ ಬಳಿಕ ನಾಲ್ಕು ತಿಂಗಳಿಗೆ ಜೀವ ಬಂದು ಶರೀರದೊಳಗ ವಾಸ ಮಾಡೈತಂತಿದೆ ಚಿಮಣ. ಯಾವ ಕೋಕಶಾಸ್ತ್ರ ಓದಿ ಬಿಚ್ಚಿದೆ ಇಂಥ ಪುರಾಣ. ಜೀವ ಇಲ್ಲದೆ ಕಾಯ ಬೆಳೀತು ಹ್ಯಾಂಗ ಹೇಳಿಕೊಡುವ ನೀನ. ಯಾವ ದ್ವಾರದಿಂದ ಜೀವ ಶರೀರದೊಳಗ ಸೇರ್ಯಾದಂದಿ? ಪೂರ್ವದ್ವಾ ಪೂರ್ವ ಮಹಾದ್ವಾರದಿಂದ ಬಂದೈತಿ ಜೀವನ. ಪೂರ್ವದ್ವಾರ ಯಾವುದು ಇಷ್ಟೇ ಹೇಳಿ ಮಾಡ್ರೆ ಗಾಯನ. ಪೂರ್ವದ್ವಾರ ಯಾವುದು ಇಷ್ಟೇ ಹೇಳಿ ಮಾಡ್ರೆ ಗಾಯನ.
ಮೇಘದೊಳಗ ಸೇರಿ ಜೀವ ಭೂಮಿಗೆ ಬಿದ್ದದ ಹವಾದಿಂದೆ. ಸಸ್ಯದೊಳಗ ಸೇರ್ತು ಹುಡುಗಿ ಕೇಳ ಶಾಣ್ಯರ. ಅಂದ್ರ ಏಸೋ ಹನಿ ರಕ್ತ ಆದಾಗ ಏಸೋ ಹನಿ ಬಿಂದು ಆತತ್ರಿ.
ಹೌದು ಹೌದ್ರಿಪ್ಪ.
ತಂಗಿ, ನಾ ಒಂದು ವಿಷಯ ಯಾಕಂದ್ರೆ ನಿನ್ನ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ.
ಏನ್ರಿಪ್ಪ?
ಪುರುಷನ ವೀರ್ಯದಲ್ಲಿ ಒಂದು ಸಾವಿರ ಜೀವಾಣುಗಳದಾವ, ಬರೇ ಒಂದೇ ಸಾವಿರ ಜೀವಾಣುಗಳು.
ಒಂದು ಸಾವಿರ.
ತಾಯಿ ಯವನಿ ಒಳಗೆ ಎಪ್ಪತ್ತೆರಡು ಸಾವಿರ ಜೀವಾಣುಗಳದಾವ.
ಹೌದು ಹೌದ್ರಿಪ್ಪ.
ಎಪ್ಪತ್ತೆರಡು ಸಾವಿರ ಜೀವಾಣುಗಳು ಕೂಡ ಒಂದು ಸಾವಿರ ಜೀವಾಣುಗಳು ಲಡಾಯಿ ಮಾಡ್ತಾವಂದ್ರೆ ಏನು ಯುವಕರ ಶಕ್ತಿ ಹೆಚ್ಚೋ ಏನು ಅವಕರ ಶಕ್ತಿ ಹೆಚ್ಚು, ನೀವೇ ವಿಚಾರ ಮಾಡ್ಕೊರಿ.
ಹೌದು ಹೌದ್ರಿ.
ಮತ್ತು ಇದು ಸುಳ್ಳು ಅಂದ್ರೆ ಜೀವನಶಾಸ್ತ್ರ ಅನ್ನುವಂಥದ್ದೊಂದು ಗ್ರಂಥ ಐತಿ, ಅದು ತೆಗೆದು ನೋಡ್ರಿ.
ಹೌದು
ಯಾಕಂದ್ರೆ ಅಕ್ಕಿ ಅಂದ್ರೆ ಚ ಕಚಿಬಿಚ್ಚಿ ಕಚಿಬಿಚ್ಚಿ ಮಾತಾಡಿದ್ರೆ ಉಪಯೋಗ ಅಲ್ಲ, ಅದು ಕೆಲಸ ಕೊಡಂಗಿಲ್ಲ.
ಕರೆಕ್ಟ್ ಅದ್ರಿ.
ಹೌದು
ಜೀವಾಣುಶಾಸ್ತ್ರದೊಳಗೆ ಸ್ವಚ್ಛ ಹೇಳ್ತಾನೆ, ಬರೇ ಒಂದು ಸಾವಿರ ಜೀವಾಣುಗಳು ಆ ತಾಯಿ ಎಪ್ಪತ್ತೆರಡು ಸಾವಿರ ನಾ ಜೀವಾಣುಗಳಿಗೆ ಲಡಾಯಿ ಮಾಡ್ತಾ ಹೋಗ್ತಾವು.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ನಮ್ಮ ಅಂದೇವಾಡಿ ಕವಿಗಳು ಒಂದು ಪದ್ಯದಲ್ಲಿ ಹೇಳ್ಯಾರ ಅವರು,
ಏನ್ ಹೇಳ್ಯಾರಿಪ್ಪ?
ಆ ಎಪ್ಪತ್ತೆರಡು ಸಾವಿರ ಜೀವಾಣುಗಳಿಗೆ ಅವ್ರು ಏನಂತಾರ, ಎಪ್ಪತ್ತೆರಡು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಜನಕ ಗುಪ್ತದಿ ಕೊಂದು ಪಾಪಿ ಹುಟ್ಟಿದಿ ಮೃತಗೊಳಿಸುವ ಅಜ್ಞಾನಕತ್ತೇಳಿ.
ಹೌದು
ಎಂತಿಂಥ ವಿಷಯಗಳು ಬಳಸಾಡಿದ್ದಾರೆ. ಅದಕ್ಕೆ ಹಾದಿ ಹೊತ್ಕೊಂಡು ಒಬ್ಬ ಉದಯಕ್ಕೆ ಹೊರಡ್ತಿದ್ದ ಅಂದ ಕೂಡಲೇ ಜ್ಞಾನ ಅಜ್ಞಾನ ಅನ್ನುವಂಥವು ಹಾದಿ ಅಂತ ಹೇಳಿದ್ರು.
ಹೌದು
ತಂಗಿ, ನಾನು ಜೋರು ಮಾಡಿ ನೀ ಇಲ್ಲಿ ಅನುಭವಿಗಳದಾರ ಅಧ್ಯಾತ್ಮದವರು, ಅದಕ್ಕಾಗಿ ನಾ ಅದು ಹಾಡಿ ನಿನಗೆ ಸವಾಲು ಕೇಳಿಲ್ಲ, ನೀ ಹೇಳ್ಯಾರೇ ಬಿಡು.
ಕೇಳಿಲ್ಲ ಕೇಳಿಲ್ಲ.
ಅದು ವ್ಯವಹಾರ ಭಾಳ ದೂರಿಂದ. ಅರ್ಧ ಮನುಷ್ಯ ಒಬ್ಬ ಆಕಾಶಕ್ಕೆ ಆಯ್ತಿದ್ದು ನಿಂತು ಹೋಯ್ತು ದಿಕ್ಕ, ಅರ್ಧ ಗಿರದ ಮೂರು ಗಿರದ ಆಗೋದಿತ್ತು, ಒಂದೇ ಆಗ್ಯದ, ಯಾಕೆ ಬರೋದು ಕಳಿಸು ಒಂದು ವರ್ಷದ ಮುದ್ದತ್ತಾರ ಅವರು.
ಹೌದು ಹೌದು ಹೌದ್ರಿಪ್ಪ.
ಅವೆಲ್ಲ ವ್ಯವಹಾರಗಳು ಬೇರೆ ಅದಾವ. ಏಳೂರು ಸೀಮೆ ಅಂದ್ರೆ ತಂಗಿ ಸೂಕ್ಷ್ಮ ಹೇಳ್ತಾ ಇದ್ದೀನಿ ನಿನಗೆ, ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯಾ ತೂರ್ಯಾ ತೀತ ತಿಳ್ಕೊಂಡು ಇವು ಏಳೂರು ಸೀಮೆಗಳು.
ಹೌದು
ಈ ಏಳೂರು ಸೀಮೆ ಮಧ್ಯದಲ್ಲೇ ಅಲ್ಲಿ ನಿಗಿನಿಗಿಯೋ ಜ್ಯೋತಿ ಹೊಳಿತದ. ಅದಕ್ಕೆ ಜ್ಞಾನಿಗಳು ಮಂಗಳಾರತಿ ಒಳಗೆ ಹೇಳ್ಯಾರ, ಜ್ಯೋತಿ ಹೊಳೆಯತ್ತಾದೋ ಥಳ ಥಳ ತಾನೇ ಹೊಳೆಯತ್ತಾದೋ.
ಹೌದು ಹೌದ್ರಿಪ್ಪ.
ಅದಕ್ಕೆ ಮತ್ತೆ ಯೋಗದಲ್ಲಿ ಒಬ್ಬರು ಪದ್ಯ ಹಾಡ್ಯಾರ ಜ್ಞಾನಿಗಳು ಏನಂತ, ಶ್ರೀಗಿರಿ ಸುಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೋಳು ಉಂಟು, ಓಂ ಶ್ರೀ ಗುರು ಸಿದ್ಧ ಯೋಗಿ ಜನರ ಮರ್ಮ ಬೇರುಂಟು.
ಹೌದು ಹೌದು ಹೌದ್ರಿ.
ಈ ಪದ್ಯದಲ್ಲಿ ಏನಂತಾರ ಅವರು, ಗಿರಿಯ ಶಿಖರಕ್ಕೆ ಅಗ್ನಿಮುಖದೋಳು ಇರುವ ಅಡಕೆ ಸ್ವರನ ಹಿಂದೆ ಸುರಿಯುವುದು ಅಮೃತ ಪಂಚದಾರಿಗಳು, ಓಂ ಶ್ರೀ ಗುರು ಸಿದ್ಧ ಅರಿತು ಸೇವಿಸು ಮರಣ ಇಲ್ಲವತ್ತ ಹೇಳ್ತಾರ ಅವರು.
ಹೌದು ಹೌದು ಹೌದ್ರಿ.
ಅಲ್ಲಿ ವ್ಯವಹಾರಗಳು ಬಳಸ್ಯಾರ ತಂಗಿ, ಅವು ನಿನಗೆ ಹಂಗೆ ನೆಲಕ್ತಾವ, ಏನು ನೆಲಕಲತ್ತಿಲ್ಲ, ಆದರೂ ದುಡಿಬೇಕಾಗ್ತದೆ.
ಹೌದು.
ಬರೇ ಏನದ ಅರವೇ ಗುರು ಅಂದ್ರೆ ಹಂಗೆ ಆಗೋದಿಲ್ಲ, ಭಾಳ ಕಠಿಣ ಐತಿ. ಹಿಂಗೆ ನ್ಯಾಮದೇವು ಪಂಡ್ರಾಪುರದೊಳಗೆ ವಾದ ಮಾಡಿದ.
ಏನಂತ್ರಿಪ್ಪ?
ಯಾಕಂದ್ರೆ ಸೊಳ್ಳ ಸೊಟ್ಟೊಂದು ಹಾರತೈತಿ, ಒಳ್ಳೆ ಬೀಜ ಒಂದು ಉಳಿಯತೈತಿ, ಅಂಜಲ ಪತ್ರೋಳಿ ಹೆಂಗೆ ಜಗವು ಹಾರುವುದಣ್ಣ ಅಂದಂಗೆ ಈಗೆಲ್ಲ ಗಜಿಬೀಜಿ ಹಂಗೆ ಹಂಗೆ ಕೇಳೋ ಮಂದಿಯೆಲ್ಲ ಶಾಂತ ಆಯ್ತು.
ಹೌದು ಹೌದು ಹೋಗ್ಯಾರ್ರಿ.
ಈಗ ಏನು ಕೇಳೋರು ಏನು ಕೂತಾರಲ್ಲ, ಇವರೆಲ್ಲ ತೆಗ್ಗಿನ ಹೊಲ್ದಾನ ಬಂಕಡಿ ತೆನಿ ಇದ್ದಂಗ್ರಿ. ಹಿಂದೆ ಅವೇ ತಂದು ಜಂತಿ ಕಟ್ಟಿ ಬಡದು ಬಿತ್ತಿದ್ರು ನೋಡು.
ಹೌದು ಹೌದ್ರಿಪ್ಪ.
ಈಗ ಅಗ್ದಿ ನಿದ್ದೆ ಮಾಡಲಾರ್ದೆ ಕೇಳುವಂಥ ಜ್ಞಾನಿಗಳೇ ಕೂತಾರೆ.
ಹೌದು.
ಅದಕ್ಕಾಗಿ ಇದು ಬಿಚ್ಚಬೇಕಾಗ್ಯದ ಈಗ. ಅದಕ್ಕೆ ಅಲ್ಲಿ ವ್ಯವಹಾರಗಳ ತಂಗಿ ಅವು ಭಾಳ ಚಂದ. ನೀನು ಏನದ ಗುರುವಿನ ಆಸ್ಥಾನದಲ್ಲಿ ದುಡುಕೋ, ಯಾಕಂದ್ರೆ ಗುರು ಕರುಣೆ ಇಲ್ಲಾರ್ದೆ ಅವನ ಆಶೀರ್ವಾದ ಇಲ್ಲಾರ್ದೆ ಯಾವುದು ಸಾಧ್ಯ ಇಲ್ಲ. ಅದಕ್ಕೆ ಕಡ್ಕೊಳ್ಳ ಮಡಿಯಾಳಪ್ಪನವ್ರು ಏನಂತಾರ, ಸುಲಭವಲ್ಲವೋ ಬ್ರಹ್ಮವಿದ್ಯಾ,
ಏನಂತಾರಪ್ಪ? ಹೌದ್
ಸುಲಭವಲ್ಲವೋ ಬ್ರಹ್ಮವಿದ್ಯಾ, ಗುರು ಒಲಿತ್ ಹೇಳಿದ್ರೆ ಸಾಧ್ಯ, ಗುರು ಒಲಿಯದಿದ್ದರೆ ಪರಬ್ರಹ್ಮಗ ಅಸಾಧ್ಯತೆ ಆತ.
ಹೌದು ಹೌದ್ರಿ.
ಅಂಥದ್ದು ನೆನಪಾಗಬೇಕಾದ್ರೆ ತಂಗಿ ಅವನ ಕರುಣೆ ಬೇಕು. ಅದಕ್ಕೆ ಆ ಏಕಲವ್ಯಾಗ ಇದು ಮಾಡಿದ್ದು ಅವ್ರ ಗುರುಗಳ, ಅವ್ರ ಗುರುಗಳ, ಅವ್ರ ಗುರುಗಳ ಅಲ್ಲ ತಂಗಿ, ಶಸ್ತ್ರಾಸ್ತ್ರ ಗುರುಗಳವರು.
ಹೌದು.
ನಾ ಮೋಕ್ಷದ ಗುರುಗಳ ಬಗ್ಗೆ ನಿನಗೆ ಹೇಳಿನಿ. ಅದಕ್ಕೆ ಪಂಢರಪುರದಲ್ಲಿ ನ್ಯಾಮದೇವ ವಾದ ಮಾಡಿದ ವಿಠ್ಠಲನ ಕೂಡ, ಏ ನನ್ನ ಬಲ್ಲಿ ಅರುವದ ಅರಿವಿದ್ದ ಗುರು ಎದಕ್ಕೆ ಬೇಕು ಅಂದ.
ಏನಂತ ವಾದ ಮಾಡ್ತಾರಪ್ಪ?
ಅವಾಗ ಕೃಷ್ಣ ಪರಮಾತ್ಮ ಅಂದ, ಆಯ್ತಪ್ಪ ಅರಿವು ಯಾವ ರೂಪದಲ್ಲಿ ಭಗವಂತ ಬಂದರೂ ಕಂಡು ಹಿಡಿಯುವಂಥ ಅರಿವು ಇತ್ತಂದ್ರೆ ಮಾತ್ರ ಅವನಿಗೆ ಗುರು ಬೇಕಾಗಿಲ್ಲ ಅಂತ ಹೇಳಿದ್ರು ಅವ್ರು.
ಹೌದು.
ಕೆಲವು ದಿನ ಹೋಗಿಬಿಡ್ತೀರಿ, ಒಂದು ದಿವಸ ಏನದ ಬ್ಯಾಸಿಗೆ ದಿವಸ ಬನ್ನಿ ಗಿಡದ ತೆಳಗ ನ್ಯಾಮದೇವ ಮಕ್ಕೊಂಡಿದ್ದ ಆರಾಮ.
ಏನೈತ್ರಿಪ್ಪ ಅವಾಗ?
ಭಗವಂತ ಏನು ಮಾಡಿದ ಕೃಷ್ಣ ಪರಮಾತ್ಮ, ಆ ರುಕ್ಮಿಣಿ ಆ ಗೊಲ್ರಕ್ಕಿಯಾಗಿ ಇದು ಕೊಂಚ ಕೊರವೆರಾಗಿ ಇವನು ಕೊಂಚ ಕೊರವೆ ಆಗಿ ಒಂದು ವೇಷ ತಾಳ್ಕೊಂಡು ಕೈಯಾಗ ಕ್ವಾಡಗ ಮಂಗೆ ತಗೊಂಡು ಒಂದು ಎರಡು ಹೋತಮರಿ ತಗೊಂಡು ಅದೇ ಬನ್ನಿ ಗಿಡಕ್ಕೆ ಬಂದು ಕೂತ್ರ ಅವ್ರು.
ಹೌದು.
ಏ ಏನಂದವ ಕೃಷ್ಣ, ಏ ಹಸುವಾಗ್ಯದೌಡು ಅಡಿಗೆ ಮಾಡುವಂದ.
ಹೌದು.
ಒಂದು ಮೂರು ಕಲ್ಲಿಟ್ಟು ಇಟ್ಟೇ ರೀ ಅದು ಮಗಿ, ಅದ್ರೊಳಗೆ ಏನು ಭಿಕ್ಷೆ ಮಾಡ್ಕೊಂಡು ಬಂದಿದ್ರಲ್ಲ ಒಂದು ಚೀಲಗಟ್ಲೆ ಇದ್ದು ಅಕ್ಕಿ ಎಲ್ಲ ಹಾಕೋದು ಕಲಾಸೆ ಒಳಗೆ ಹೋಯ್ತ್ರಿ ಅಂದಳಕ್ಕಿ.
ತುಂಬಲಿಲ್ಲ.
ಏ ತುಂಬಲಿಲ್ಲ ಹೊಟ್ಟೆ.
ಹೌದು.
ಅವಾಗ ಮುಂದೆ ಏನಂತಾನ ಕೃಷ್ಣ, ಏ ಅವ ಎರಡು ಹೋತ್ಮರಿ ಅದಾವಲ್ಲ, ಹೋತ್ಮರಿನೂ ಹಾಕದ್ರಾಗೆ ಅಂದ.
ಹೌದು ಹೌದ್ರಿಪ್ಪ, ಮುಂದೆ ಐತ್ರಿ
ಹೋತ್ಮರಿ ಹಾಕಿದ್ರು ತುಂಬಲಿಲ್ರಿ.
ಕಡಿಮೆ ಬಿತ್ತಿನ.
ಇವ ನ್ಯಾಮದೇವ್ಗ ಹಿಡಿತ್ ನೋಡ್ರಿ ದಿಪ್ಪ ಯಾತ್ರ ಅದಿವ.
ಹೌದು, ಏನಂತಾರ್ರಿ ಅವಾಗ?
ಏ ಹೋತ್ಮರಿನೂ ಹೋಯ್ತು, ಕ್ವಾಡಗ ಮಂಗ್ಯಾನು ಹೋಗಿದ್ರು, ಎಲ್ಲಾನು ಹೋಗಿದ್ರು, ಇಲ್ಲಿ ನಾ ಮಕ್ಕೊಂಡಿನಿ ಎಲ್ಲಿ ನನಗೆ ಹೋಗ್ಯಂಗಾರ ಅಂದಿವ.
ಹೌದು.
ಅವಾಗ ಸಟ್ನೆ ಕೃಷ್ಣ ಏನಂದ, ಏನ್ರಿ ಎಲ್ಲ ಐಕೆ ಅದು ಒಳಗೆ ಹೋಗಿಬಿಟ್ಟು ಇಲ್ಲಿ ಒಬ್ಬ ಮಕ್ಕೊಂಡನಲ್ಲ ಅವನಿಗೊಬ್ಬನಿಗೆ ಹೋಗಿ ಗಡಿಯಾಗ ಅಂದ.
ಹೌದು. ಹೌದು ಹೌದ್ರಿಪ್ಪ.
ತೆಕ್ಕ ತಪ್ಪಿ ನ್ಯಾಮದೇವ ಓಡ್ಲಕ್ಕೆ ಶುರು ಮಾಡ್ದನ್ರಿಪ್ಪ.
ಹೌದು.
ಹೋಗೋದ್ರೊಳಗೆ ತನ್ನ ನಿಜ ಸ್ವರೂಪ ತಾಳಿಕೊಂಡು ಕೃಷ್ಣ ಕಾಟದ ಮ್ಯಾಗ ಕೂತಿದ್ದ.
ಹೌದು.
ಅಡ್ರಾಸಿ ಹೋಗಿ ಪಾದಕ್ಕೆ ಬಿದ್ದ. ಯಪ್ಪ ಅಲ್ಲಿ ಇಬ್ಬರು ಕೊಂಚಕೋರಿಯವರು ಬಂದಿದ್ರು, ಅದು ಹಕ್ಕಿಕತಿ ಹಿಂಗಾಯ್ತು.
ಹೌದು.
ಏನೋ ನ್ಯಾಮದೇವ ಹಿಂದೆ ಹೇಳಿದ್ದೆ ಅರಿವು ಇದ್ರೆ ಸಾಕಪ್ಪ ಗುರು ಎದಕ್ಕೆ ಬೇಕಂತೇಳಿ, ಮತ್ತು ಅಲ್ಲಿ ಬಂದವ್ರು ಯಾರು ಹೊತ್ತು ಕೇಳ್ದ.
ಹೌದು.
ತಪ್ಪೈತಪ್ಪ ನನಗೆ ಗುರುಕರುಣೆ ಮಾಡುವಂತ ತಿಳ್ಕೊಂಡು ಅವಾಗ ಅವನಿಗೆ ಆಶೀರ್ವಾದ ಮಾಡಿದ ಬಳಿಕ ನ್ಯಾಮದೇವ ಸುದ್ದಾಗಿನ ತಂಗಿ ಹಿಂಗೆ ಸೂಕ್ಷ್ಮ ಅದಾವು.
ಹೌದು ಹೌದ್ರಿಪ್ಪ.
ಯಾ ಗುರುವಿಂದ ತಂದು ಎಮ್ಮಿ ಕರ ತಂದು ಆಕಳಿಗೆ, ಆಕಳ ಕರ ತಂದು ಎಮ್ಮಿಗೆ ಹಚ್ಚಲಕ್ಕೆ ಹೋಗ್ಬೇಡಂಗ ದೋಷ ಆಗ್ತದ.
ಹೌದು ಹೌದು.
ಯಾಕಂದ್ರೆ ಬಲ್ಲವರು ಕೂತಿರ್ತಾರೆ ಸಭಾದಾಗ, ಎಲ್ಲರೂ ಕಿವುಡ್ರಿ ಇರಂಗಿಲ್ಲ. ಇವರೆಲ್ಲ ಭೀಷ್ಮ ದ್ರೋಣ ಇವರೆಲ್ಲ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸೋರು, ಮೋಕ್ಷದ ಗುರುಗಳಲ್ಲ.
ಹೌದು.
ವೇದಗಳು ಹೇಳ್ತಾವ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಹೇಳ್ತಾವ.
ಏನ್ ಮಾಡ್ತಾವ್ರಿಪ್ಪ.
ಧ್ಯಾನ ಮೂಲೋ ಗುರುವರ ಮೂರ್ತಿ, ಮಂತ್ರ ಮೂಲೋ ಗುರುವರ ಮಹಾವಾಕ್ಯ, ಪೂಜ್ಯ ಮೂಲೋ ಗುರುವರ ಮಹಾಪಾದ, ಮುಕ್ತಿ ಮೂಲೋ ಗುರುವರ ಕೃಪಾ, ತಸ್ಮಯ ಶ್ರೀ ಗುರುವೇನ ಮಾತು ತಿಳಿದುಕೊಂಡು ಹುಡುಗಟಿಗೆ ತಿಳ್ಕೊಂಡು ಇವೆಲ್ಲ ತಂಗಿ.
ಹೌದ್ ಹೌದ್ ಹೌದ್ರಿ. ಹೌದ್
ಅಲ್ಲಿ ಹಿಂದೆ ಜ್ಞಾನೇಶ್ವರಿಗೆ ಸೇರ್ಲಾರ ಬಟ್ಟಿಗೆ ಬ್ರಾಹ್ಮಣರು ಅವ್ರು ಚಪ್ರ ಕುರಿ ಹಚ್ಚಿದ್ರೆ ಅವ್ನು ಬರೆದಂಥ ಜ್ಞಾನ ಭಾಂಡಾರ ಏನಿತ್ತಲ್ಲ ಬುಕ್ಕ ಬುಕ್ಕು ಕುರಿ ಹತ್ತಲಿಲ್ಲ.
ಹೌದು
ಹುಡುಗಟ್ಟಿಗೆ ತಿಳಿಬೇಡ ತಂಗಿ, ಶ್ರುತಿಗಳು ತೆಗೆದು ನೋಡು, ಭಾಳ ಸೂಕ್ಷ್ಮದ ವ್ಯವಹಾರ.
ಹೌದು
ಅದಕ್ಕೆ ಈ ಶರೀರದು ಎಲ್ಲಿ ತನಕ ನೆಂಬುಕೋತಿ ಅಲ್ಲಿ ತನಕ ನಾನು ಯಾರು ಅನ್ನುವಂಥ ವಿಷಯ ತಿಳಿಯಲ್ಲ ನಿನಗೆ.
ಹೌದು.
ಈ ಶರೀರ ಎದಕ್ಕೆ ಬರ್ತದೆ? ಅದಕ್ಕೆ ಹಿಂದೊಂದು ಜೀವನ ಮುಕ್ತ ಜೀವನ ಮುಕ್ತ ಅನ್ನುವಂಥ ಸಿನಿಮಾ ಬಂದಿತ್ತು. ಅವಾಗ ಸಿನಿಮಾ ಅಂದ್ರೆ ಭಯಂಕರ ಅಪ್ಪುಪುರಲ್ಲಿ ಹೊಸದಾಗಿ ಬಂದಿತ್ತು. ಭಯಂಕರ ಜನ ಹೋಗೋದು ಬರೋದು. ಒಂದು ಹತ್ತೆಂಟು ಮುದುಕಿಯರು ಮಾತಾಡ್ಕೊಂಡ್ರು, ಏ ಹೆಂಗೂ ಅಲ್ಲಿ ನಮ್ಮ ಹೋಗಾರ ಗಂಗವ್ ಕೊಟ್ಟದಪ್ಪ, ಆಕೆ ಮನ್ಯಾಗ ಹೋಗಿ ಭೇಟಿಯಾಗಿ ಇದು ಮಾಡಿ ಜೀವನ ಮುಕ್ತ ಸಿನಿಮಾ ನೋಡಿ ಬರ್ಲಕ್ಕೆ ಬರ್ತದೆ ತಿಳ್ಕೊಂಡು ಮುದುಕಿಯರು ಹೋದ್ರಿ.
ಏನಂತ ಮಾತಾಡ್ತಾರ್ರಿ? ಹೌದು.
ಹೋದಗಳಿಗೆ ನನ್ನ ತಾವ್ರ ಮನೆಯವ್ರು ಬಂದಾರ ತಿಳಿದುಕೊಂಡು ಅತಿಥಿ ಸಾತ್ ಸತ್ಕಾರೋ ಭವ ಅಂದಂಗ ಅವ್ರಿಗೆ ಸತ್ಕಾರ ಮಾಡಿದಾಗ ಇವ್ರಿಗೆ ಏನಾಯ್ತು ಮುದುಕಿಯರಿಗೆ, ಇದು ದೇವಾಲಯ ಇರ್ಬೇಕ ತಿಳ್ಕೊಂಡು ಆಕಿ ಏನು ಹೇಳ್ತಾರೆ ಗಂಗವ್ಗ, ಯವ್ವ ಇಲ್ಲಿ ನಾವು ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ತೀವಿ, ಅಲ್ಲಿ ಒಯ್ಲಕ್ಕೆ ಬರುವುದಿಲ್ಲ, ಇಲ್ಲೇ ಬಿಟ್ಟು ಹೋಗ್ತೀವಿ ಬಿಡ್ರಿ ಅಂದಳಕಿ.
ಏನೈತ್ರಿಪ್ಪ? ಹೌದು.
ಭಯಂಕರ ಗದ್ದಲಿತ್ರಿ ರಷ್ಯಾದೊಳಗೆ, ಆ ಕಡೆ ಈ ಕಡೆ ಒತ್ತಾಡೋದ್ರೊಳಗೆ ಒಂದು ಮುದುಕಿ ಸತ್ತು ಬಿಡ್ತ್ರಿ ಮಿಡ್ರಕತ್ತು.
ಮರಗಳ ಆಯ್ತು.
ಮುಂದೆ ಮಾತಾಡ್ತಾರ ಮುದುಕಿಯರು, ಜೀವನ ಮುಕ್ತ ಅನ್ನುವಂಥ ಸಿನಿಮಾ ನೋಡ್ಲಕ್ಕೆ ಬಂದೀವಿ, ಜೀವರ ಹೋಯ್ತಿ ಭಂಡ್ ಮಾಡ್ದೇವು ಅಂದ್ರೆ ಸಿನಿಮಾ ನೋಡೋದು ಆಗಲ್ಲ.
ಹೌದು, ಜೀವನ ಹೋಯ್ತು.
ಆ ಹೂಗಾರ ಗಂಗವನ ಮನ್ಯಾಗ ಈಕಿಗೆ ಒಯ್ದಿಟ್ಟು ಸಿನಿಮಾ ನೋಡಿ ಬಂದು ಭಂಡ್ ಮಾಡಮಂತ ಹೇಳಿ ಹೆಣ ತಗೊಂಡು ಹೋಗ್ತಾರ ಅಲ್ಲಿ.
ಹೌದು. ಅವಾಗ ಏನೈತ್ರಿಪ್ಪ ಮುಂದ?
ಅವಾಗ ಹೂಗಾರ ಗಂಗವನ ಮನೆಗೆ ಒಯ್ದ್ರ ಆ ಮುದುಕಿಗೆ, ಯವ್ವ ಮುಂದೆ ನಾವು ಸಿನಿಮಾ ನೋಡಿ ಬಂದು ಎಲ್ಲ ಕರೆಸ್ತೀವಿ ಮಂದಿಗೆ, ಹೆಣ ಒಯ್ಲಕ್ಕೆ ಬರ್ತದ ಅಂದಾಗ ಆಕೆ ಹೇಳಿದ್ರೆ, ಏಯ್ ಮುದುಕಿಯರಾಗಿರಿ ನೀವು, ಮುದುಕಿ ಮುಕ್ಳಿಗೆ ಬುದ್ಧಿ ಅದಿಲ್ಲ ಅಂತ ಕೇಳಕ್ಕೆ.
ಹೌದು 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 ಹೌದ್ರಿಪ್ಪ.
ಇನ್ನ ಒಂದು ಸಾವಿರ ಜೋಡು ಮೆಟ್ಟು ಬಂದು ತಂದು ಮನ್ಯಾಗ ಬಿಡ್ರಿ, ಆದ್ರೆ ಹೆಣ ಇಟ್ಕೊಳ್ಳೋದಿಲ್ಲ ನಾ ಅಂದಳಕ್ಕೆ.
ಹೌದು.
ಇದ್ರ ಮ್ಯಾಗ ವಿಚಾರ ಮಾಡ್ಕೋನಿ.
ಚಪ್ಪಲ್ಕಿಂತ ಕನಿಷ್ಠ ಅದ ನಿನ್ನ ಶರೀರ.
ಅದಕ್ಕೆ ತಂಗಿ ಭಾಳ ಉದಾಹರಣೆಗಳದಾವ. ಅದಕ್ಕೆ ನಿನ್ನ ಭೂಮಿ ಶ್ರೇಷ್ಠ ಭೂಮಿ ಶ್ರೇಷ್ಠ ಅಂತ ಇದೊಂದು ಏನೋ ಒಂದು ಹಿಡ್ಕೊಂಡು ಕೂತಿದ್ದಿ ಬಡ್ಡಿ.
ಹೌದು
ಹನ್ನೆರಡನೇ ಶತಮಾನದಲ್ಲಿ ಓಂಕಾರೇಶ್ವರದಲ್ಲಿ ಜನನಾಗಿ ಕಲ್ಯಾಣಕ್ಕೆ ಬಂದು ಕನ್ನಡ ಭಾಷಾಂತರ ಪರಿಜ್ಞಾನ ಆದ ಬಳಿಕ ಏಳು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಸಾವಿರ ಏಳ್ನೂರ ಎಪ್ಪತ್ತೇಳು ವಚನಗಳು ಬರೆದರು ಚೌಡಯ್ಯನವರು. ಒಂದು ವಚನದೊಳಗೆ ಹೇಳ್ಯಾರ ಅವರು.
ಹೌದು ಹೌದ್ರಿಪ್ಪ, ಬರ್ದಾರ್ರಿ.
ಅವ್ರು ಏನು ಹೇಳ್ತಾರ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ.
ಹೌದು.
ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ, ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು ಕಮಲ ಘನವಯ್ಯ.
ಮುಂದೇನಂತಾರ್ರಿ?
ಕಮಲ ಘನವೆಂದರೆ ಕಮಲ ಘನವಲ್ಲ, ಆ ಕಮಲವು ಕೆಸರಿನಿಂದ ಆದದ್ದು ಕೆಸರು ಘನವಯ್ಯ.
ಹೌದು ಹೌದು
ಕೆಸರು ಘನವೆಂದರೆ ಕೆಸರು ಘನವಲ್ಲ, ಆ ಕೆಸರು ನೀರಿನಿಂದ ಆದದ್ದು ನೀರು ಘನವಯ್ಯ.
ಹೌದು ಹೌದ್ರಿಪ್ಪ, ಮುಂದೇನೈತ್ರಿ?
ನೀರು ಘನವೆಂದರೆ ನೀರು ಘನವಲ್ಲ, ಆ ನೀರು ಸಮುದ್ರದಲ್ಲಿ ಪುಟ್ಟಿತು ಸಮುದ್ರ ಘನವಯ್ಯ.
ಹೌದು
ಸಮುದ್ರ ಘನವೆಂದರೆ ಸಮುದ್ರ ಘನವಲ್ಲ, ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಮೂರೇ ಗುಟಕನ್ಯಾಗ ಕುಡಿದು ಬತ್ಸಲ ಮಾಡಿದರು ನಮ್ಮ ಅಗಸ್ತ್ಯ ಮಹರ್ಷಿಗಳು ಘನವಯ್ಯ.
ಹೌದು ಹೌದ್ರಿಪ್ಪ, ಮುಂದೇನಾಯ್ತ್ರಿ?
ಅಗಸ್ತ್ಯ ಮಹರ್ಷಿಗಳು ಘನವಂದರೆ ಅಗಸ್ತ್ಯ ಮಹರ್ಷಿಗಳು ಘನವಲ್ಲ.
ಹೌದ್
ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು, ಹೊಟ್ಟಿ ಘನವಯ್ಯ.
ಹೌದ್ ಹೌದ್ರಿ.
ಹೊಟ್ಟಿ ಘನವಂದರೆ ಹೊಟ್ಟಿ ಘನವಲ್ಲ. ಈ ಶರೀರವು ಭೂಮಿಯಿಂದಾದದ್ದು, ಭೂಮಿ ಘನವಯ್ಯ.
ಹೌದು
ಭೂಮಿ ಘನವಂದರೆ ಭೂಮಿ ಘನವಲ್ಲ. ನಮ್ಮ ಆದಿಶೇಷನ ಹೆಡಿಗೆ ಮಳಕಮ್ಮಾದಿತ್ತು ಭೂಮಿ, ನಮ್ಮ ಆದಿಶೇಷನು ಘನವಯ್ಯ ಅಂತ ಹೇಳ್ತಾನ.
ಹೌದ್ ಹೌದ್ರಿಪ್ಪ.
ಒಂದು ಮಳಕಮ್ಮ ಐತತ್ರಿ ಇದು ಭೂಮಿ.
ಮುಂದೇನಾಯ್ತ್ರಿ?
ಆದಿಶೇಷನು ಘನವಂದರೆ ಆದಿಶೇಷನು ಘನವಲ್ಲ.
ಹೌದು
ಪಾರ್ವತಿ ದೇವಿಯ ಕಿರುಬಳ್ಳಿನ ಉಂಗುರಕ್ಕೆ ಮಳಕಮ್ಮ ಅನ್ನತ್ರಿ ಆದಿಶೇಷ.
ಹೌದು
ನಮ್ಮ ಪಾರ್ವತಿ ದೇವಿಯು ಘನವಯ್ಯ.
ಹೌದು ಹೌದ್ರಿ.
ಪಾರ್ವತಿ ದೇವಿಯು ಘನವಂದರೆ ಪಾರ್ವತಿ ದೇವಿಯು ಘನವಲ್ಲ.
ಹೌದು
ನಮ್ಮ ವಿಶ್ವರೂಪ ಶಿವನ ಎಡದೊಡೆಯ ಹೊರತ ಬಲದೊಡೆಯ ಗುರುತಿಲ್ಲ ನಮ್ಮ ಶಿವನು ಘನವಯ್ಯ.
ಹೌದು ಹೌದ್ರಿ.
ಶಿವನು ಘನವೆಂದು ಏ ಶಿವನು ಘನವಂದರೆ ಶಿವನು ಘನವಲ್ಲ.
ಹೌದು
ಕಲ್ಯಾಣಪುರದಲ್ಲಿರುವ ಹೃದಯ ಬಸವನ ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ.
ಹೌದು
ಬಸವರಾಜನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾನೆ.
ಹೌದು ಹೌದ್ರಿಪ್ಪ.
ಇದರ ಮ್ಯಾಗ ಅರ್ಥ ಮಾಡ್ಕೊನಿ.
ಹೌದು
ಅದಕ್ಕೆ ಅವರೆಲ್ಲ ಗುರುಗಳೇ ಕರೆ. ಅದಕ್ಕೆ ನಾಯಿ ಜನ್ಮದೊಳಗೆ ಅವ್ರೇ ಅದಕ್ಕೆ ಹೋತಾರ ಶುದ್ಧ ಗುರುಗಳಿದ್ದವರು. ಅದಕ್ಕೆ ಎಷ್ಟೋ ಮಂದಿ ಶಿಶುನಾಳ ಶರೀಫರವ್ರು ಹಾಡಿಲ್ಲ. ಸಿದ್ದಾರೂಢರಿಗೆ ಹೋಗಿ ಪರೀಕ್ಷೆ ಮಾಡ್ಲಕ್ಕೆ ಹೋದಾಗ ಅಲ್ಲೇನು ಉಳಿದಿದ್ದಿಲ್ಲ, ತೆಂಗಿನಕಾಯಿ ಒಳಗೆ ನೀರನ್ನೂ ಇಲ್ಲ, ಕೊಬ್ಬರಿನೂ ಇಲ್ಲ. ಅದಕ್ಕೆ ಹಾಡ್ಯಾರ ನೋಡಿ ಶರೀಫ, ಏನು ಕೊಡ ಏನು ಕೊಡವ್ವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ.
ಹೌದು ಹೌದ್ರಿಪ್ಪ.
ಹಾಂಗೆ ನಿರಾಕಾರ ಸ್ವರೂಪ ಆದಾಗ ತಂಗಿ ಹುಡುಗಟ್ಟಿಗೆ ತಗದಲ್ಲ ಅದು.
ಹಾಡ್ಯಾರಿ,
ಅದಕ್ಕೆ ಈಗ ಮತ್ತೇನು ಹೇಳ್ಬೇಕಾಗ್ಯದಂದ್ರೆ,
ಚಂದಾಗಿ ಹೇಳ್ರಿಪ್ಪ.
ಮೇಘದೊಳಗ ಸೇರಿ ಜೀವ ಭೂಮಿಗೆ ಬಿದ್ದದ ಹವಾದಿಂದೆ, ಸಸ್ಯದೊಳಗ ಸೇರ್ತು ಹುಡುಗಿ ಕೇಳ ಶಾಣ್ಯರನ. ಉಂಡ ಅನ್ನದಿಂದ ತಂದಿ ಗರ್ಭಕ ಬಂತು ಚೈತಾನ, ಅನ್ನದಿಂದ ರಕ್ತ ರಕ್ತದಿಂದ.